Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಲ್ಕೊಂಡಿದ್ದೆ, ಇವಾಗ ಎದ್ದು ಒಂದಿಷ್ಟು ಪಾತ್ರೆನ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಹೆಂಗಿದ್ದೀನೋ ಹಾಗೆ ತೋರಿಸ್ತಾ ಇದ್ದೀನಿ. ಅಂದರೆ ಈವ್ನಿಂಗ್ ರೊಟೀನ್ನ ತೋರಿಸೋಣ ಅಂತ. ಇದೇ ಫಸ್ಟ್ ಟೈಮ್ ಈ ಮನೇಲಿ ಈವ್ನಿಂಗ್ ರೊಟೀನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ನೋಡಿ, ಇಷ್ಟು ಪಾತ್ರೆನ ತೊಳೆದು ಇಟ್ಟಿದ್ದೀನಿ. ಅದನ್ನು ತೊಗೊಂಬಂದು ಒಳಗಡೆ ಇಡಬೇಕು, ಅಂದರೆ ನೀರೆಲ್ಲ ಇಳೀಲಿ ಅಂತ. ಇಲ್ಲಾಂದರೆ ಮನೆ ತುಂಬ ನೀರಾಗ್ಬಿಡತ್ತೆ, ಮತ್ತೆ ನೆಲ ಒರೆಸ್ಬೇಕು ನಾನು. ಹಾಗಾಗಿ ಇವತ್ತು ಶನಿವಾರ, ಶನಿವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಬನ್ನಿ, ನಾನು ಸಂಜೆ ಏನೇನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ.
ತುಂಬ ದಿನ ಆದಮೇಲೆ ಈ ಮನೇಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಸಲ ಅಂತ ಅಂದ್ಕೊಳ್ತಾ ಇರ್ತೀನಿ, ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಬೇಕು, ಮೊದಲು ಹೇಗೆ ಮಾಡ್ತಾಯಿದ್ನೋ ಹಾಗೆ ಮಾಡಿ ಮಾಡಬೇಕು ಅಂತ. ಬಟ್ ಇತ್ತೀಚೆಗೆ ಸ್ವಲ್ಪ ಆಗ್ತಾಯಿಲ್ಲ. ಹಾಗಾಗಿ ಇವತ್ತಾದರೂ ಮಾಡೋಣ ಅಂತ ಅಂದ್ಕೊಂಡು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಬೆಳಗ್ಗೆ ಎದ್ದಿದ್ದ ಗಳಿಗೆನೇ ಚೆನ್ನಾಗಿರಲಿಲ್ಲ ಅಂತ ಅನಿಸುತ್ತೆ. ಬೆಳಗ್ಗೆ ನಾನು ಎದ್ದು ಎದ್ದಾಗಿಂದ ಹಿಡಿದು ಸಂಜೆ ರಾತ್ರಿ ಮಲ್ಕೊಳ್ಳೋ ತನಕ ಅಳೋದೇ ಆಗಿದೆ. ಏನೋ ಒಂಥರ ಏನಂತ ಗೊತ್ತಿಲ್ಲ. ಇವತ್ತಿನ ದಿನ ಮಾತ್ರ ವರ್ಸ್ಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ವರ್ಸ್ಟಾಗೇ ಇತ್ತು ನನಗೆ. ಅದು ಏನೋ ರಾತ್ರಿ ಮಲ್ಕೊಳೋವಾಗ ಅಂದ್ಕೊಂಡೆ, ನಾಳೆ ಬೆಳಗ್ಗೆ ಎದ್ದೇಳುವಾಗ ಸ್ವಲ್ಪ ಆರಾಮಾಗಿ ಖುಷಿ ಖುಷಿಯಿಂದ ಎದ್ದೇಳಬೇಕು ಅಂತ. ಯಾಕಂದರೆ ನಾಳೆನೂ ಅದೇ ಥರ ಆಗಬಾರ್ದು ಅಂತ. ಇವತ್ತು ಬೆಳಗ್ಗೆ ಎದ್ದಾಗಿಂದನೂ ರಾತ್ರಿ ಮಲ್ಕೊಳ್ಳೋ ತನಕ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಖುಷಿನೇ ಇಲ್ಲ ಅನ್ನೋ ಥರ ಆಗಿತ್ತು. ಸ್ವಲ್ಪ ಸಮಸ್ಯೆ ಅಷ್ಟೇ. ಹಾಗೆ ಇವಾಗ ಸಂಜೆ ಆಗಿತ್ತಲ್ಲ, ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಾದಮೇಲೆ ಹೋಗಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಪಾತ್ರೆಗಳೆಲ್ಲ ತೊಳೆದು ಇಟ್ಟು ಇವಾಗ ಕಸ ಗುಡಿಸೋಣ ಅಂತ ಅಂದ್ಕೊಂಡು ಕಸ ಗುಡಿಸ್ತಾ ಇದ್ದೀನಿ. ಒಂದು ತ್ರೀ ಟು ಫೋರ್ ಟೈಮ್ಸ್ ಕಸ ಗುಡಿಸ್ತೀನಿ ನಾನಿಲ್ಲಿ. ಯಾಕಂದರೆ ಬೆಳಗ್ಗೆ ಒಂದು ಎದ್ದಾಗ ಒಂದು ಸಲ ಕಸ ಹೊಡಿತೀನಿ, ಮತ್ತು ಅದಾದಮೇಲೆ ನೆಲ ಒರ್ಸೋಕ್ಕೆ ಅಂತ ಹೊಡಿತೀನಿ, ಅದಾದಮೇಲೆ ಮತ್ತೆ ಒಂದು ಸಲ ಹೊಡಿತೀನಿ, ಅದಾದಮೇಲೆ ಮತ್ತೆ ಸಂಜೆ ಲಾಸ್ಟಲ್ಲಿ ಒನ್ ಟೈಮ್ ಹೊಡಿತೀನಿ. ಹೀಗೆ ನಾಲ್ಕು ಟೈಮ್ ಕಸ ಹೊಡಿಯೋದಾಗಿದೆ ಈ ಮನೇಲಿ ನನಗೆ.
ನೀಟಾಗೇ ಇರುತ್ತೆ, ಆಲ್ಮೋಸ್ಟ್ ನೀಟಾಗೇ ಇರುತ್ತೆ. ನನಗೆ ಒಂಥರ ಮತ್ತು ಆ ಮನೆ ಆ ಥರ ಆಗಬಾರ್ದು ಧೂಳು ಅಂತ ಹೇಳಿ ನೀಟಾಗೇ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ನನಗೆ ಎಷ್ಟಾಗುತ್ತೋ ಅಷ್ಟು. ಇವಾಗ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಬಂದು ಹಣೆಗೆಲ್ಲ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಸಂಜೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಕೂದಲು ನೋಡ್ತಾ ಇರ್ಬೋದು, ಆವಾಗ ಕಟ್ ಮಾಡಿಸಿದಾಗ ನೀಟಾಗಿ ತೋರ್ಸೋಕ್ಕೇ ಆಗಿರಲಿಲ್ಲ ನನಗೆ. ಆ ಮನೆಯಲ್ಲಿ ಇದ್ವಲ್ಲ, ಸ್ವಲ್ಪ ವಿಡಿಯೋ ಎಲ್ಲ ಮಾಡೋದು ಕಷ್ಟ ಆಗ್ತಾಯಿತ್ತು. ಮತ್ತು ಟ್ರೈಪೋಡ್ ಬೇರೆ ಇರಲಿಲ್ಲ. ಇಲ್ಲಿ ಟ್ರೈಪೋಡೆಲ್ಲ ತೊಗೊಂಡಿದ್ದೀನಿ, ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ ಇತ್ತು ಕಂಟೆಂಟು, ಆದರೆ ಟ್ರೈಪೋಡ್ ಇರಲಿಲ್ಲ. ಇದೇ ಥರ ಆಗುತ್ತೆ ನನಗೆ. <laughs> ನನ್ನ ಲೈಫಲ್ಲಿ ಇದೇ ಆಯಿತು, ಬರೀ ಏನಾದರೂ ಒಂದು ಆಗ್ತಾನೇ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ತಲೆ ಎಲ್ಲ ಬಾಚ್ಕೊಂಡು ಹೋಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ಬಂದು ಶನಿವಾರ ಆಗಿತ್ತಲ್ಲ, ಬೆಳಗ್ಗೆ ಆಲ್ಮೋಸ್ಟ್ ಪೂಜೆ ಮಾಡಿದ್ದೆ ನಾನು. ಮತ್ತು ಇವಾಗ ಸಂಜೆ ಒಂದು ಸಲ ದೀಪ ಹಚ್ಚಬೇಕಲ್ಲ, ಹಾಗಾಗಿ ಮತ್ತು ತಲೆ ಎಲ್ಲ ಬಾಚ್ಕೊಂಡು ಹಣೆಗೆಲ್ಲ ಕುಂಕುಮ ಇಟ್ಕೊಂಡು ಮತ್ತೆ ಹೋಗಿ ಕೈ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಮತ್ತು ನೀವು ಅದನ್ನು ಕಮೆಂಟ್ ಹಾಕ್ಬಿಡಿ, ತಲೆ ಬಾಚ್ಕೊಂಡು ಮತ್ತೆ ಹಾಗೆ ದೀಪ ಹಚ್ಚೋಕೆ ಹೋಗಿ ಹೋದರೆ ಅಂತ. ಇವಾಗ ದೀಪ ಹಚ್ಚೋಕ್ಕೆ ಅಂತ ಕೂತ್ಕೊಂಡೆ. ಅಲ್ಲೊಬ್ಬರು ನಮ್ಮನ್ನು ಕರೆಯೋಕ್ಕೆ ಅಂತ ಬಂದರು, ಅಂದರೆ ಏನೋ ಫಂಕ್ಷನ್ ಇದೆ ಅಂತ ಇನ್ವೈಟ್ ಮಾಡೋಕ್ಕೆ ಬಂದರು. ಹ್ಞೂ ಬರ್ತೀನಿ ಅಂತ ಹೇಳಿ ಕಳಿಸ್ದೆ ಅವರಿಗೆ. ಅದೇ ಹುಡುಗಿನೇ ಕ್ಯಾಮ್ರಾಗೆ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ಲು, ಗೊತ್ತಾಗಿಲ್ಲ ಅವಳಿಗೆ ಪಾಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ ಆಲ್ಮೋಸ್ಟಾಗಿ ಯಾರಿಗೂ ಅಷ್ಟಾಗಿ ಗೊತ್ತಾಗಲ್ಲ ಇದೇನು ವೀಡಿಯೋ ಮಾಡೋದು, ಇದು ಯೂಟ್ಯೂಬಿಗೆ ಹಾಕೋದು ಅಂತ ಏನು ಅಷ್ಟು ಗೊತ್ತಾಗಲ್ಲ. ಕೇಳ್ತಿರ್ತಾರೆ ಕೆಲವೊಬ್ಬರು, ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀಯಾ, ಹೆಂಗೆ ಮಾಡ್ತೀಯಾ ಅಂತ ಎಲ್ಲ. ಈಗ ನೋಡ್ತಾ ಇರ್ಬೋದು, ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ಆಮೇಲೆ ಟೀ ಮಾಡೋಕ್ಕೆ ಅಂತ ಇಡ್ತೀನಿ. ಪ್ರತಿದಿನವೂ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಸಲ ಒಂದೊಂದು ಥರ ಇರುತ್ತೆ. ಒಂದೊಂದು ಸಲ ನಮ್ಮಮ್ಮನ ಮನೆಗೆ ಹೋಗಿರ್ತೀನಿ, ಅಲ್ಲೇ ಊಟ ಮಾಡಿಕೊಂಡು ರಾತ್ರಿ ಬಂದಿರ್ತೀವಿ. ಒಂದೊಂದು ಸಲ ನಮ್ಮ ಮನೇಲೇ ಅಡುಗೆ ಮಾಡಿರ್ತೀನಿ. ಪ್ರತಿದಿನವೂ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಮನೇಲಿ ಹೆಂಗಿರುತ್ತೋ ಹಾಗೆ. ಕೆಲವೊಂದು ಟೈಮು ಮಧ್ಯಾಹ್ನನೇ ಅಡುಗೆ ಮಾಡಿಟ್ಟಿರ್ತೀನಿ. ಅಂದರೆ ಇವರು ಇಲ್ಲೇ ಎಲ್ಲಾದರೂ ಹೋಗಿದ್ದರೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಇಲ್ಲ ಅಂತಂದರೆ ಸಂಜೆನೇ ಊಟಕ್ಕೆ ಬರೋದು. ಮಧ್ಯಾಹ್ನ ಊಟಕ್ಕೆ ಬರ್ತಾಯಿದ್ರೆ ಮತ್ತೆ ಇಲ್ಲಿ ಅಡುಗೆ ಮಾಡಿರ್ತಿರ್ತೀನಿ. ಆವಾಗ ಸಂಜೆ ಅಡುಗೆ ಮಾಡೋದು ಏನೂ ಇರಲ್ಲ. ಹೀಗೆ ಪ್ರತಿದಿನ ಒಂದೊಂದು ಥರ ಇರುತ್ತೆ, ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸಿ ಟೀ ಮಾಡೋಣ ಅಂತ ಬಂದೆ. ಟೀ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಬ್ಳಿಗೇ ಟೀ ಮಾಡ್ಕೊಬೇಕು, ಅವರಂತೂ ಕುಡಿಯೋಲ್ಲ. ಬೆಳಗ್ಗೆ ಒನ್ ಟೈಮ್ ಅವ್ರಿಗೆ ಇಷ್ಟ ಆಯಿತು ಅಂದರೆ ಕುಡಿತಾರೆ ತಿಂಡಿ ಜೊತೆಗೆ, ಇಲ್ಲ ಅಂತಂದರೆ ಇಲ್ಲ. ನಾನು ಒಬ್ಬಳೇ ಟೀ ಮಾಡ್ಕೊಳೋದು. ಒಂದು ಅರ್ಧ ಲೀಟ್ರು ಹಾಲು ತೊಗೊಂಬಂದರೆ ಏನಿಲ್ಲ ಅಂದರೂ ಒಂದು ಮೂರು ದಿನ ಕರೆಕ್ಟಾಗಿ ಆಗುತ್ತೆ ನನ್ನೊಬ್ಬಳಿಗೆ. ತುಂಬ ಜಾಸ್ತಿ ಟೀ ಕುಡಿತೀನಿ ನಾನು. ಒಂದು ಸ್ವಲ್ಪ ನನಗೆ ಯಾವಾಗ ನೆನಪಾಗುತ್ತೋ ಆವಾಗ ಟೀ ಕುಡಿತಾನೆ ಇರ್ತೀನಿ. ಹಾಗಾಗಿ ಒಂದು ಮೂರು ದಿನ ಬರುತ್ತೆ, ಇಲ್ಲ ಅಂತಂದರೆ ಒಂದು ನಾಲ್ಕು ದಿನ ಮಾಡ್ಬೋದು ಟೀ ಜಾಸ್ತಿ ಕುಡಿದಿಲ್ಲ ಅಂತಂದರೆ. ಮತ್ತು ಅವಾಗ ಇವಾಗ ಯಾರಾದರೂ ಮನೆಗೆ ಬಂದರೆ ಅವರಿಗೂ ಮಾಡಿಕೊಡ್ತಾ ಇರ್ತೀನಿ. ನಮ್ಮ ಮನೆಯವರಂತೂ ಟೀ ಕುಡಿಯೋಲ್ಲ. ಇವಾಗ ಅದಕ್ಕೆ ನಾನೊಬ್ಬಳಿಗೆ ಮಾಡ್ಕೊತಾ ಇದ್ದೀನಿ. ಟೀ ಮಾಡಿಕೊಂಡು ಮೇಲೆ ಟೆರೆಸ್ ಮೇಲೆ ಹೋಗಿ ಟೀ ಕುಡಿಯೋಣ ಅಂತ. ಇದು ತುಂಬ ಇಷ್ಟ ನನಗೆ ಈ ಥರ ಕುಡಿಯೋದು. ಅಂದರೆ ಬೇರೆಯವ್ರದ್ದೆಲ್ಲ ನೋಡ್ತಿದ್ನಲ್ಲ ವೀಡಿಯೋಸು, ಅಲ್ಲೆಲ್ಲ ಹಿಂಗೆ ಟೆರೆಸ್ ಮೇಲೆಲ್ಲ ಹೋಗಿ ಟೀ ಮಾಡ್ಕೊಂಡು ಕುಡಿಯೋದು, ಕುತ್ಕೊಳ್ಳೋದು, ನಿಂತ್ಕೊಳ್ಳೋದೆಲ್ಲ ತೋರಿಸ್ತಿದ್ರಲ್ಲ, ನಾವು ಯಾವಾಗಪ್ಪ ಈ ಥರ ಮಾಡೋದು ಅಂತ ಅನ್ನಿಸ್ತಿತ್ತು. ಇವಾಗ ನಾನೇ ಮಾಡ್ತಾ ಇರೋದು ತುಂಬ ಖುಷಿ ನನಗೆ. ಒಂದು ಲೋಟ ಟೀ ಮಾಡಿಕೊಂಡು ಬಂದು ಕುತ್ಕೊಂಡೆ ಕುಡಿಯೋಣ ಅಂತ. ಹಂಗೆ ಓಡಾಡ್ಕೊತ ಕುಡಿತಾಯಿದ್ದೀನಿ. ಆಲ್ಮೋಸ್ಟ್ ಆಗಲೇ ಸೂರ್ಯ ಮುಳುಗೋಕ್ಕೆ ಅಂತ ಬಂದಿತ್ತು. ಅದು ಮುಳುಗೋ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ, ಇವಾಗ ತೋರಿಸಿಲ್ಲ, ಇನ್ಮೇಲೆ ತೋರಿಸ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೂರ್ಯ ಮುಳುಗೋದೆಲ್ಲ. ಅದನ್ನೇ ನೋಡ್ಕೊತ ಟೀ ಕುಡಿತಾ ಇದ್ದೆ. ನನಗೆ ಈ ಥರ ಎಲ್ಲ ಟೀ ಕುಡಿಯೋದು, ಕುತ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಮೇಲೆ ಟೆರೆಸ್ ಮೇಲೆ. ಇವಾಗ ಟೀ ಕುಡಿದು ಅಲ್ಲಿ ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೆ, ತೆಗೆದು ಮಡ್ಚಿಟ್ಬಿಡೋಣ ಅಂಥೇಳಿ ತೆಗಿತಾ ಇದ್ದೀನಿ. ಪ್ರತಿದಿನವೂ ಬಟ್ಟೆ ಒಗಿತೀನಿ, ಪ್ರತಿದಿನವೂ ಇದೇ ಥರ ಇರುತ್ತೆ ಅಂತಲ್ಲ, ಯಾವಾಗಾದರೂ ಒಂದೊಂದು ಸಲ. ಇದು ನೆನ್ನೆ ಒಗ್ದಾಕಿದ್ದೆ, ಇವತ್ತು ತೆಗ್ದು ಒಣಗಾಕ್ತಾಯಿದ್ದೀನಿ. ತೆಗೆದು ಮಡ್ಚಿಡೋಣ ಅಂತ ತೊಗೊಂಬರ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಮನೆ ಒಳಗಡೆ ಬಂದೆ ಅಡುಗೆ ಮಾಡೋಣ ಅಂತ. ಅಡುಗೆ ಮಾಡೋಕ್ಕೆ ಇವತ್ತು ಏನು ಮಾಡೋದು ಏನು ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ. ಇವಾಗ ನಾನ್ ವೆಜ್ ಏನು ಮಾಡೋಂಗಿಲ್ಲಲ್ಲ ಮನೇಲಿ, ವೆಜ್ಜೇ ಮಾಡಬೇಕು. ನಾನ್ ವೆಜ್ ಆದರೆ ಒಂದು ದಿವಸ ಮಾಡಿದ್ರೆ ಎರಡು ದಿವಸ ಊಟ ಮಾಡ್ತೀವಿ ನಾವು. ಆವಾಗ ಅಡುಗೆ ಮಾಡೋದೇನು ಕಷ್ಟ ಅಂತ ಅನಿಸಲ್ಲ ನನಗೆ. ಮತ್ತು ಏನಂದರೆ ಒಂದಿನ ಚಿಕನ್ ಸಾಂಬಾರು, ಒಂದಿನ ಮೊಟ್ಟೆ ಸಾಂಬಾರು ಆ ಥರ ಮಾಡ್ತಾಯಿದ್ರೆ ನನಗೇನು ಅನಿಸಲ್ಲ, ಆರಾಮಾಗಿ ಒಂದು ವಾರ ಕಳೆದ್ಬಿಡ್ತೀವಿ. ಈಗಂದರೆ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅನ್ನೋ ಥರ ಆಗಿಬಿಡುತ್ತೆ. ಅದಕ್ಕೆ ಹುರ್ ಹುರುಳಿಕಾಳನ್ನ ಹುರಿದು ಬೇಳೆ ಮಾಡಿ ಅದರಲ್ಲಿ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಹುರುಳಿಕಾಳನ್ನ ಹುರಿಯೋಕೆ ಹಾಕಿ ಹಾಗೆ ಅನ್ನಕ್ಕೂ ತೊಳೆದಿಟ್ಬಿಡೋಣ ಅಂತ ಪಕ್ಕದಲ್ಲಿ ಅಕ್ಕಿ ತೊಳ್ಕೊಂಡು ಬಂದೆ. ಹುರುಳಿಕಾಳು ಹುರಿಯುವಷ್ಟರಲ್ಲಿ ಆ ಕಡೆ ಅನ್ನನೂ ಆಗುತ್ತೆ ಅಂತ. ಈಗ ನೋಡ್ತಾ ಇರ್ಬೋದು, ಹುರುಳಿಕಾಳೆಲ್ಲ ಆಲ್ಮೋಸ್ಟ್ ಹುರಿದಿತ್ತು. ಸ್ವಲ್ಪ ಜಾಸ್ತಿನೇ ಹುರಿತು ಅಂತ ಅನ್ನಿಸ್ತು ನನಗೆ. ಅಂದರೆ ಅಕ್ಕಿ ತೊಳ್ಕೊಳ್ಳೋಕ್ಕೆ ಅಂತ ಹೋಗಿದ್ನಲ್ಲ ಆವಾಗ ಅದಕ್ಕೆ. ಇವಾಗ ಅದನ್ನು ಸಣ್ಣಕ್ಕೆ ಕಲ್ಲಲ್ಲಿ ಉದ್ದಿ ಬೇಳೆ ಮಾಡಬೇಕು. ಆದರೆ ಇಲ್ಲಿ ಕಲ್ಲಲ್ಲಿ ಉದ್ದಿ ಎಲ್ಲ ಬೇಳೆ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ನಾನೇನು ಮಾಡಿದೆ, ಒಂದು ರೌಂಡ್ ಮಿಕ್ಸಿಗೆ ಹಾಕೋಣ ಅಂತ ಹಾಕಿದೆ. ಸ್ವಲ್ಪ ನುಣ್ಣಗೇ ಆಗಿಬಿಡ್ತು, ಅಷ್ಟೊಂದು ಆಗಬಾರ್ದಿತ್ತು, ಸ್ವಲ್ಪ ಬೇಳೆ ಬೇಳೆ ಥರ ಆಗಬೇಕಿತ್ತು. ನಾನು ಜಾಸ್ತಿ ಹಾಕಿದೆ ಅಂತ ಅನ್ನಿಸ್ತು ನನಗೆ.
ಇಲ್ಲಿ ಅದನ್ನು ಹಾಕೋಣ ಅಂತ ಹೋಗ್ತಾಯಿದ್ದೆ, ಅದು ಬೇರೆ ಸುಡ್ತಾ ಇತ್ತು. ಹಾಗಾಗಿ ಸ್ಪೂನ್ ತಗೊಂಡು ಸ್ವಲ್ಪ ಹಾಕಿದೆ. ಆಮೇಲೆ ತೊಗೊಂಡು ಅಷ್ಟು ಹಾಕಿಬಿಟ್ಟೆ ಅದಕ್ಕೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಬಿಟ್ರೆ ಬೇಳೆ ಥರ ಆಗುತ್ತದು. ಇಲ್ಲಾಂದರೆ ಕಲ್ಲಲ್ಲಾದರೂ ಮಾಡ್ಕೊಬೋದು. ಕಲ್ಲಲ್ಲಿ ಮಾಡ್ಕೊಳ್ಳೋಷ್ಟೊತ್ತಿಗೆ ತುಂಬ ಟೈಮ್ ಅಂತ ಅನಿಸುತ್ತೆ, ಹಾಗಾಗಿ ನಾನು ಕಲ್ಲಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಒಂದು ರೌಂಡ್ ಹಾಗೆ ಮಿಕ್ಸಿಗೆ ಹಾಕೋಣ ಅಂತ ಹಾಕಿದೆ. ಒಂದು ಸ್ವಲ್ಪ ಹೊತ್ತು ಹಾಕಿದೆ, ತುಂಬ ಏನು ಹಾಕಲಿಲ್ಲ, ಆದ್ರೂ ಅದು ಬೇಳೆ ಆಗಿಬಿಡ್ತು, ಫುಲ್ಲು ಎಲ್ಲ ಇದಾಗಿಬಿಡ್ತು. ಸ್ವಲ್ಪ ಹಿಂಗಂದು ಹಿಂಗೆ ಆಫ್ ಮಾಡಬೇಕಿತ್ತು ನಾನು, ಒಂದು ಸ್ವಲ್ಪ ಜಾಸ್ತಿ ಬಿಟ್ಟೆ ಅಂತ ಅನ್ನಿಸ್ತು. ಇರಲಿ ಪರವಾಗಿಲ್ಲ, ಅದನ್ನೇ ಹಾಕಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ತೆಗೆದೆ. ತೆಗೆದ್ಬಿಟ್ಟು ಅದನ್ನು ಒಂದು ಮರದಲ್ಲಿ ಹಾಕಿ ಸಿಪ್ಪೆ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಸಿಪ್ಪೆ ಎಲ್ಲ ತೆಗಿಬೇಕು. ಆವಾಗ ಬೇಳೆ ಬೇಳೆ ಥರ ಇರುತ್ತಲ್ಲ ಅದೆಲ್ಲ ಬರುತ್ತೆ ನೋಡಿ. ಇವಾಗ ಅದನ್ನು ತೆಗೆದೆ ನೋಡಿ, ಈ ಥರ ಬೇಳೆ ಬೇಳೆ ಥರ ಆಗಿದೆ. ಇವಾಗ ಅದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಅಷ್ಟು ಅದರಲ್ಲಿರುವಂಥ ಧೂಳೆಲ್ಲ ತೆಗೆದ್ಬಿಟ್ಟು ಆಮೇಲೆ ಅದಕ್ಕೆ ಟೊಮೊಟೊ, ಈರುಳ್ಳಿ ಮತ್ತು ಬೇಳೆ ಬೇಳೆ ಹಾಕಿದ್ರೆ ಹಾಕ್ಬೋದು, ಇದೇ ಬೇಳೆ ಇರುತ್ತಲ್ಲ, ಮತ್ತು ನಾ ಬೇಳೆ ಹಾಕೋದು, ಇದನ್ನೇ ಹಾಕ್ಕೊಂಡು ಒಂದು ಮೂರು ವಿಷಲಷ್ಟು ಕೂಗಿಸ್ಕೊಬೇಕು. ಕೂಗಿಸ್ಕೊಂಡು ಸೇಮ್ ಬೇಳೆ ಸಾಂಬಾರು ಹೆಂಗೆ ಮಾಡ್ತೀವ ನಾವು ಒಗ್ಗರಣೆ ಹಾಕಿದ್ರೆ ಮುಗೀತು. ಅದೇ ಥರನೇ, ಅಂದರೆ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ, ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದ್ರ ಜೊತೆ ಸೈಡಿಗೆ ಅಂತ ಏನೂ ಮಾಡಿರಲಿಲ್ಲ, ಉಪ್ಪಿನಕಾಯಿನೇ ಇತ್ತಲ್ಲ, ಹಾಗಾಗಿ ಉಪ್ಪಿನಕಾಯಿನೇ ತಿಂತಾರೆ ಬಿಡು ಅಂತ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ಈಗ ನೋಡ್ತಿರ್ಬೋದು, ಅದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ರೆ ಬೇಳೆ ಬೇಳೆ ಅಷ್ಟೇ ಮೇಲ್ಗಡೆ ಬರುತ್ತಲ್ಲ, ಚೆನ್ನಾಗಿರುತ್ತೆ. ಆದರೂ ತುಂಬಾ ಪುಡಿ ಆಯಿತು ಅಂತ ಅನ್ನಿಸ್ತು ನನಗೆ. ತುಂಬ ಪುಡಿ ಆಗಬಾರ್ದಾಗಿತ್ತದು, ಸ್ವಲ್ಪ ಬೇಳೆ ಥರ ಇದ್ದಿದ್ದರೆ ಚೆನ್ನಾಗಿರೋದು ಇನ್ನೂ ಸ್ವಲ್ಪ. ನಮ್ಮ ಮನೆಯವರಿಗಂತೂ ಈ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಅವರು ಕೇಳಿ ಕೇಳಿ ಮಾಡಿಸ್ಕೊತಿರ್ತಾರೆ ಒಂದೊಂದು ಟೈಮು. ಇವತ್ತು ಸರ್ಪ್ರೈಸಾಗಿ ಇರಲಿ ಅಂತ ನಾನೇ ತುಂಬ ದಿನ ಆಗಿತ್ತು ಮಾಡಿಲ್ಲ ಅಂತ ಮಾಡಿದ್ದು. ಇವಾಗ ಕುಕ್ಕರ್ಗೆ ಬೇಳೆ ಎಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಗ್ಸೋಕ್ಕೆ ಅಂತ ಇಡ್ತೀನಿ. ಮೂರು ವಿಷಲ್ ಕೂಗಿದ್ರೆ ಸಾಕು, ಆಲ್ಮೋಸ್ಟ್ ಬೆಂದಿರುತ್ತದು. ನೋಡ್ತಿರ್ಬೋದು. ಇವಾಗ ನೀರು ಹಾಕಿಬಿಟ್ಟು, ನೀರು ಬಂದು ಉಪ್ಪು ನೀರು, ಬೋರ್ ನೀರಲ್ವ, ಇನ್ನೂ ನಾವು ನಲ್ಲಿ ಹಾಕಿಸ್ಕೊಂಡಿಲ್ಲ, ಹಾಗಾಗಿ ಬೋರ್ ನೀರು ಯೂಸ್ ಮಾಡ್ತಾಯಿದ್ದೀವಿ. ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಹೊಸ ಬಿಲ್ಡಿಂಗ್ ಆಯ್ತಲ್ಲ, ನಮ್ಮ ಜೊತೆನೇ ನಮ್ಮ ಫ್ರೆಂಡ್ದು, ಅವ್ರ ಮನೇಲೇ ನೀರು ಕೊಡ್ತಾರೆ. ಅದೇ ನೀರನ್ನೇ ತೊಟ್ಟಿ ತುಂಬಿಸ್ಕೊಂಡ್ವಿ ಅಂತಂದರೆ ನಮಗೇನಿಲ್ಲ ಅಂದರೆ ಒಂದು ಎರಡು ಮೂರು ವಾರ ನೀರಾಗುತ್ತೆ, ಏನು ತೊಂದರೆ ಇಲ್ಲ. ಆರಾಮಾಗಿ ಅವೇ ಅದೇ ನೀರಲ್ಲೇ ಅಡುಗೆನೂ ಅದೇ ಆ ನೀರನ್ನೇ ಅಡುಗೆಗೂ ಬಳಸ್ಕೊಳ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಬೇಳೆ ಬೇಯೋಕ್ಕಾಗಲಿ ಏನಕ್ಕೆ ಆಗಲಿ ಸ್ವಲ್ಪ ತೊಂದರೆ ಆಗುತ್ತೆ. ಆಮೇಲೆ ಅಡುಗೆನೂ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳಲ್ಲ, ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟಿಯಾಗಿ ಬಂದಿರುತ್ತೆ ಅಷ್ಟೇ. ಉಪ್ಪು ನೀರಲ್ವ, ಹಾಗಾಗಿ ಅಷ್ಟೊಂದೇನು ಟೇಸ್ಟ್ ಇರೋಲ್ಲ, ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ ಅಷ್ಟೇ. ಇವಾಗ ಅದನ್ನು ಕುಕ್ಕರಿಗೆ ಹಾಕಿದ್ದೀನಿ, ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಪಕ್ಕದಲ್ಲಿ ಅನ್ನ ಮಾಡೋಕ್ಕೆ ಕೂಡ ಇಟ್ಟಿದ್ದೀನಿ, ಅಷ್ಟರಲ್ಲಿ ಅನ್ನ ಕೂಡ ಆಗುತ್ತೆ. ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಅವ್ರು ಬಂದಾಗ ಒಂದು ಸ್ವಲ್ಪ ಆರಾಮಾಗಿ ಅವ್ರ ಜೊತೆ ಕುತ್ಕೋಬೋದು ಅಂತ. ಬೆಳಗ್ಗಿಂದ ಮನೇಲಿ ಒಬ್ಬಳೇ ಇರ್ತೀನಿ, ಏನೋ ಒಂಥರ ಬೇಜಾರು ಅನಿಸ್ತಾ ಇರುತ್ತೆ. ಅವ್ರು ಬಂದಾಗ ಅವರು ಕೆಲಸದಲ್ಲಿ ಏನಾರು ಆಗಿದ್ದು ಆಗಿರೋದು ಹೇಳ್ತಾರೆ, ನಾನು ಇಲ್ಲಿ ಮನೇಲಿ ಏನಾದ್ರು ನಡೆದಿದ್ರೆ ಹೇಳ್ತೀನಿ. ಅಲ್ಲಿಗೆ ಆವತ್ತಿನ ದಿನ ನಮ್ಮದು ಕಂಪ್ಲೀಟ್ ಆಗುತ್ತೆ. ನೀವು ನೋಡ್ತಿರ್ಬೋದು ಬೆಂದಿದೆ. ಸೇಮ್ ಬೇಳೆ ಸಾಂಬಾರು ಹೆಂಗೆ ಮಾಡ್ತೀವೋ ಹಾಗೆ ಅದನ್ನು ಮಸ್ತು ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿಣದ ಪುಡಿ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿದರೆ ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸಾಸಿವೆ ಜೀರಿಗೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ನಂದು ಬ್ಯಾಕ್ ಕ್ಯಾಮ್ರಾ ಯಾಕೋ ಸ್ವಲ್ಪ ಬ್ಲರ್ರಾಗಿ ಬರ್ತಾಯಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಕ್ಯಾಮ್ರಾ ಒರೆಸಿದ್ರೂ ಅದೇ ಥರ ಆಗ್ತಾಯಿದೆ. ಈಗ ನೋಡ್ತಾ ಇರ್ಬೋದು ಸಾಂಬಾರು ಕುದೀತಿತ್ತು. ಅಷ್ಟರೊಳಗೆ ಸಾಂಬಾರು ಕುದ್ದೆಲ್ಲ ಆಗಿತ್ತು. ಅದಾದಮೇಲೆ ಒಂದು ಐದು ಹತ್ತು ನಿಮಿಷ ಆದಮೇಲೆ ಇವ್ರು ಬಂದರು. ಬಂದರು ಮಾತಾಡಿಸ್ದೆ. ಆಲ್ಮೋಸ್ಟ್ ಬಂದು ಒಂದು ಐದರಿಂದ ಹತ್ತು ನಿಮಿಷ ಆಗಿತ್ತು. ನಾವು ಫಸ್ಟ್ ಹಳೆ ಮನೆ ಹತ್ರ ಇದ್ವಲ್ಲ, ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಲ್ಲಿಗೆ ಹೋಗಿದ್ದರು. ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಮನೆ ಹತ್ರ ಬಂದರು. ಬಂದಿದ್ದಷ್ಟೇ. ಅದಾದಮೇಲೆ ನಾವಿಬ್ಬರು ಮಾತಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಆದ್ವಿ, ಏನೂ ಮಾತಾಡಲಿಲ್ಲ. ಅವರು ಫೋನಲ್ಲಿ ಮಾತಾಡ್ತಾಯಿದ್ರು, ಹಾಗೆ ಮಾತಾಡಿ ಅದಾದಮೇಲೆ ರಾತ್ರಿ ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡಿದ್ದಷ್ಟೇ. ಇವತ್ತಿನ ದಿನ ತುಂಬಾ ವರ್ಸ್ಟ್ ಆಗಿತ್ತು, ನನಗೆ ಇಷ್ಟನೇ ಆಗಲಿಲ್ಲ ಇವತ್ತಿನ ದಿನ ಹೇಳಬೇಕು ಅಂತಂದರೆ. ಗೇಟು ಯಾವಾಗ ಬಂದರೂ ಹಾಗೆ ತೆಗೆದು ತೆಗೆದು ಇಟ್ಟು ಬರ್ತಿರ್ತಾರೆ, ಅದಕ್ಕೆ ನಾನೇ ಹೋಗಿ ಹಾಕಿ ಬಂದೆ. ಇವಾಗ ಊಟ ಮಾಡಿಕೊಂಡು ಟೆರೆಸ್ ಮೇಲೆ ಬಂದಿದ್ದೀನಿ ಒಬ್ಬಳೇ, ಮುಖ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊತೀನಿ. ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ಮೇಲ್ಗಡೆ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಹೋಗಿ ಮಲ್ಕೊಂಡೆ. ಇಷ್ಟೇ ಇವತ್ತಿನ ದಿನ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye.